ಶಾಲಿ ಒಳಗೆ ಸ್ನೇಹ ಪ್ರೀತಿ ಅಂತನ್ನೋ ಹೆಸರಿನೊಳಗೆ ಕರ್ಕೊಂಡು ಅಲ್ಲಿ ಇಲ್ಲಿ ಅಡ್ಡಾಡಿ ನಿರ್ಜನ ಪ್ರದೇಶದೊಳಗೆ ಅವಳ ಮೇಲೆ ಅತ್ಯಾಚಾರ ಮಾಡಿದಾನ. ಅವಳನ್ನ ಫೋಟೋಗಳನ್ನ ಇಟ್ಕೊಂಡು ಕೆಸಲ ಏನು ಮಾಡ್ಯಾನಂದ್ರೆ ಜೀವ ಬೆದರಿಕೆ ಹಾಕ್ಯಾನ. ನೀನು ಇವತ್ತು ನನ್ಗೆ ಊಟ ಬರಲಿಲ್ಲ ಅಂದ್ರೆ ನಿಮ್ಮ ಮನ್ಯಾಗ ಫೋಟೋ ತೋರಿಸ್ತೀನಿ ಅನ್ನೋ ಹೆದರಿಕೆ ಹಾಕಿದ್ದಕ್ಕೆ ಆ ಹುಡುಗಿ ಅವ್ನು ನಿನ್ನ ಮನೆಯೊಳಗೆ ಹೇಳಿ ನನಗೆ ದಾಂಧಲೆ ಆಕೇತಿ ಅನ್ನೋ ಇದಕ್ಕೆ ಹೆದರಿ ಅವ್ನ ಕೂಟ ಹೋಗ್ಯಾಳ. ಆಮೇಲೆ ಆ ಹುಡುಗಿಗೆ ಅತ್ಯಾಚಾರ ಆಗೈತಿ. ನಿನ್ನೆ KMC ಒಳಗೆ ಅದು ಕೇಸಾಗಿ MLC ಆಗೈತಿ. ಇನ್ನೂ ಕಸ್ಟಡಿಗೆ ತೊಗೊಳಕ್ಕೆ ತಯಾರಿಲ್ಲ. ನೀವೇನಾರ ಪೊಲೀಸ್ ಸ್ಟೇಷನಿಗೆ ಅದು ಹೋದ್ರಿ ಅಂದ್ರೆ ತಂದೆ ತಾಯಿನ ಕೊಲೆ ಮಾಡಿ ನಾನು ಪೊಲೀಸ್ ಸ್ಟೇಷನ್ ಒಳಗೆ ಹೋಗ್ತೇನೆ ಅನ್ನೋ ಧಮಕಿ ಕೂಡ ಅವನು ಹಾಕ್ಯಾನ. ಆ ಹೆದರ್ಕಿ ಮೇಲೆ ತಂದೆ ತಾಯಿ ಕೂಡ ಆರಾಮಿಲ್ಲಾರ್ದ ಒಂದು ಸ್ವಲ್ಪ ತ್ರಾಸ ಮಾಡ್ಕೊಂಡಾರ. ಈಗ ಅತ್ಯಾಚಾರ ಮಾಡಿ ಕೆಲಸ ಇವರು ಇಷ್ಟು ಧಮಕಿ ಹಾಕಿ ಬದುಕ್ತಾರ ಅಂತಂದ್ರೆ ಇವತ್ತು ಸರ್ಕಾರ ಏನು ಮಾಡಾಕತ್ತೈತಿ, ಆಮೇಲೆ ಕಾನೂನು ಸುವ್ಯವಸ್ಥೆ ಏನಾಗೈತಿ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಇವತ್ತು ಏನು ಇವರು ಕಾಂಗ್ರೆಸ್ನ ತುಷ್ಟೀಕರಣ ಐತಲ್ಲ, ಮುಸ್ಲಿಂ ಓಲೈಕೆ ಮಾಡ್ಕೊಂಡು ನೀವು ಬೇಲ್ ತೊಗೊಂಬರಕ್ಕೆ ನೀವು ಗಟ್ಟಿಯಾಗಿ ನಿಂತೀರಿ. ನಮ್ಮ ಹಿಂದೂಗಳನ್ನ ಈ ಥರ ಅನ್ಯಾಯಗೊಳಗ ಒಳಗೆ ಮಾಡಿ ಸ್ಟೇಷನಿಗೆ ಆಮೇಲೆ ಕೋರ್ಟಿಗೆ ಈಗ ನಾವು ಹೋರಾಟ ಮಾಡಕ್ಕೆ ಬಂದವ್ರ ಮೇಲೇನು ಕೇಸ್ ಹಾಕೋದು, ಈ ತರಹದ ಕೆಲಸಗಳು ನಡೀತಾ ಇದ್ದಾವ. ಈಗ ಸರ್ಕಾರಕ್ಕೆ ನಮ್ಮದು ಏನಂತಂದ್ರೆ ನಿಮಗೇನಾರ ಹಿಂದೂಗಳದ್ದು ಬೇಡ ಅಂತಂದ್ರೆ ಒಮ್ಮೆ ಎಲ್ಲಾರನ್ನೂ ಏನಾರ ಮಾಡಿಬಿಡ್ರಿ ನೀವು. ನಾವು ಬದುಕಾಕ ಇಲ್ಲ ಅಂತಂದ್ರೆ ರಾತ್ರಿ 12 ಗಂಟೆಗೆ ಅಡ್ಡಾಡಿದ್ರೆ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಗ್ತೈತಿ ಅಂತಂದು ಹೇಳಿ ಹೋದ್ರ. ಆದ್ರೆ ಇವತ್ತು ಹಗಲೂ ಹೋಗಕ್ಕಾಗಂಗಿಲ್ಲ, ಶಾಲಿಗೂ ಹೋಗಕ್ಕಾಗಂಗಿಲ್ಲ. ಕಾಲೇಜಿಗೆ ಹೋದ್ರ ಮರ್ಡರ್ ಆಕೇತಿ, ಶಾಲಿಗೆ ಹೋದ್ರ ಅತ್ಯಾಚಾರ ಆಕೇತಿ. ಇವತ್ತು ಮನಿಯೊಳಗೆ ಏನಾರ ಮಾತಾಡಿದ್ವಿ ಅಂದ್ರೆ ಮನಿ ಮುಂದೆ ಆಟೋ ನಿಲ್ಸಿದ್ರೆ ಮನಿ ಹೋಗಿ ಹೊಡಿತಾರ. ಇದು ಏನು ನಡ್ಯಾಕತೈತಿ ರಾಜ್ಯದೊಳಗೆ ಅಥವಾ ಈ ನಮ್ಮ ಹುಬ್ಬಳ್ಳಿ ಧಾರವಾಡ ಒಳಗೆ ಏನು ನಡ್ಯಾಕತೈತಿ ಅನ್ನೋದು ನಮಗೂ ತಿಳಿಲಾರ್ದಂಗೆ ಆಗೈತಿ. ದಯವಿಟ್ಟು ಕಠಿಣ ಕ್ರಮ ಇವ್ರಿಗೆ ಏನಂತಂದ್ರೆ ಒಂದು ಇದ್ದಲ್ಲೇನ ನಿಮ್ಗೆ ಪ್ರೂಫ್ ಅಂತೂ ಸಿಕ್ಕಿರ್ತೈತಿ. ಆ ಸ್ಪಾಟ್ನೊಳಗೆ ನೀವು ಒಂದು ಶಿಕ್ಷೆ ಆಗುವಂಥದ್ದು ಕಾನೂನು ಇವತ್ತು ಭಾರತದೊಳಗೆ ಜಾರಿ ಆಗ್ಬೇಕು ಅನ್ನೋದು ನಮ್ಮ ಮನವಿ.